ವಿದ್ಯೆ ಕೊಟ್ಟ ದೇವರಿಂದ ವಿದ್ಯಾಮಂದಿರವೊಂದು ನಿರ್ಮಾಣ ಆಗಿದೆ. ಶಿಥಿಲಗೊಂಡ ಸರ್ಕಾರಿ ಶಾಲೆಗೆ ತಮ್ಮ ಉಳಿತಾಯದ ಹಣದಿಂದ ಮೂಲಭೂತ ಸೌಕರ್ಯವನ್ನ ನಿರ್ಮಿಸಿ ಶಾಲೆಯನ್ನ ಪರಿವರ್ತಿಸುವ ಮೂಲಕ ಇಲ್ಲೊಬ್ಬರು ಮಾದರಿ ಶಿಕ್ಷಕರಾಗಿ ಗಮನ ಸೆಳೆದಿದ್ದಾರೆ. ಅಷ್ಟಕ್ಕೂ ಯಾರೀ ಮಾನವೀಯತೆಯನ್ನು ಮೆರೆದ ಶಿಕ್ಷಕ, ಎಲ್ಲಿಯವರು ಅಂತ ತಿಳಿಯಬೇಕಾದ್ರೆ ಈ ಸ್ಟೋರಿಯನ್ನು ನೋಡಿ.
ಮೂಲಭೂತ ಸೌಕರ್ಯಗಳಿಲ್ಲದ ಸರ್ಕಾರಿ ಶಾಲೆಗೆ ಶಿಕ್ಷಕರೊಬ್ಬರು ತಮ್ಮ ಉಳಿತಾಯದ ಹಣದಿಂದ ಸಮಸ್ಯೆಯನ್ನ ಬಗೆಹರಿಸಿದ್ದಾರೆ. ಶೀತಲಗೊಂಡ ಶಾಲೆಗೆ ಹೊಸ ರೂಪ ನೀಡಿದ ಆ ಮಾದರಿ ಶಿಕ್ಷಕರು ಮಧ್ಯಪ್ರದೇಶದ ಗೋಪಾಲ್ ಭಲ್ವಾಲಾ. ಇವರು ಎರಡ್ ಸಾವಿರದ ಹದಿನೆಂಟರಲ್ಲಿ ರಾಜಗಢದ ಸರ್ಕಾರಿ ಶಾಲೆಯ ಶಿಕ್ಷಕರಾಗಿ ಬಂದ ಮೇಲೆ ಅಲ್ಲಿನ ಅವ್ಯವಸ್ಥೆ ನೋಡಿ ಬೆರಗಾಗುತ್ತಾರೆ. ಅಲ್ಲದೆ ಇದು ವಿದ್ಯಾರ್ಥಿಗಳ ಓದಿಗೆ ಕಿಂಚಿತ್ತೂ ಕೂಡ ಅನುಕೂಲಕರವಾಗಿರಲಿಲ್ಲ. ಬೆರಳೆಣಿಕೆಯಷ್ಟು ವಿದ್ಯಾರ್ಥಿಗಳು ಹಾಗೂ ನಾಲ್ಕು ಕಳಪೆ ಬೆಳಕಿರುವ ತರಗತಿಯ ಕೊಠಡಿಗಳು ಮಾತ್ರ ಅಲ್ಲಿದ್ದವು. ಹಾಗಾಗಿ ತಮ್ಮ ಸಂಬಳದಿಂದ ಮೂರು ಲಕ್ಷ ರೂಪಾಯಿ ಉಳಿಸಿ ಶಾಲೆಯ ಪರಿವರ್ತನೆಗೆ ಮುಂದಾಗಿದ್ದಾರೆ. ಇವರು ತೋರಿದ ಆ ಒಳ್ಳೆಯ ಕಾರ್ಯಕ್ಕೆ ಇಂದು ಶಾಲೆಯಲ್ಲಿ ಸಾವಿರಾರು ವಿದ್ಯಾರ್ಥಿಗಳು ವಿದ್ಯೆ ಕಲಿಯುವಂತಾಗಿದೆ. ಮೂರು ಲಕ್ಷ ರೂಪಾಯಿಯಿಂದ ಶಾಲೆಯ ಪರಿವರ್ತನೆ. ಗೋಪಾಲ್ ಭಲ್ವಾಲಾ ಅವರು ತಮ್ಮ ಜೇಬಿನಿಂದ ಸುಮಾರು ಮೂರು ಲಕ್ಷ ರೂಪಾಯಿ ತೆಗೆದು ಅದರಲ್ಲಿ ಶಾಲೆಯ ಗೋಡೆಗಳು ಮತ್ತು ವಾಶ್ರೂಮ್ಗಳನ್ನು ನವೀಕರಿಸಿದ್ರು. ಸಮರ್ಪಕ ನೀರು ಸಿಗುವಂತೆ ವ್ಯವಸ್ಥೆ ಕೂಡ ಮಾಡಿದ್ರು. ಜೊತೆಗೆ ವಿದ್ಯಾರ್ಥಿಗಳ ಓದು ಹಾಗೂ ಜ್ಞಾನ ಹೆಚ್ಚಿಸಲು ಗ್ರಂಥಾಲಯವನ್ನು ಕೂಡ ತಮ್ಮದೇ ಖರ್ಚಿನಲ್ಲಿ ಸ್ಥಾಪಿಸಿದ್ರು. ಅಲ್ಲದೆ ಶಾಲೆಗೆ ಆಕರ್ಷಕವಾಗಿ ಲುಕ್ ಕೊಡಲು ಹಾಗೂ ವಿದ್ಯಾರ್ಥಿಗಳ ಗಮನ ಸೆಳೆಯಲು ಸುಂದರವಾದ ಉದ್ಯಾನವನವನ್ನು ಕೂಡ ನೆಟ್ಟರು. ಇಲ್ಲಿರುವ ಹೆಚ್ಚಿನ ವಿದ್ಯಾರ್ಥಿಗಳು ಮತ್ತು ನಿವಾಸಿಗಳು ಮೋಹನಪುರ ಅಣೆಕಟ್ಟಿನ ಸಮೀಪದ ಹಳ್ಳಿಯಿಂದ ಬಂದವರು. ಅಣೆಕಟ್ಟು ನಿರ್ಮಾಣದಿಂದ ಇವರು ಸ್ಥಳಾಂತರವಾಗಬೇಕಾಗಿತ್ತು. ಹಾಗಾಗಿ ಸರ್ಕಾರ ಇಲ್ಲಿನ ಕೆಲವು ಮನೆಗಳು ಮತ್ತು ರಸ್ತೆಗಳನ್ನ ನಿರ್ಮಿಸಿ ಅದನ್ನ ಮೋಹನಪುರ ಕಾಲೋನಿ ಎಂದು ಹೆಸರಿಸಿತು. ಆದರೆ ಭೂಮಿಯನ್ನ ಕಳೆದುಕೊಂಡು ಮತ್ತು ಆದಾಯದ ಮಾರ್ಗವಿಲ್ಲದೆ ನಿರಾಶ್ರಿತ ಜನರಿಗೆ ಸರ್ಕಾರ ಯಾವುದೇ ಉದ್ಯೋಗವನ್ನ ಸೃಷ್ಟಿ ಮಾಡಲಿಲ್ಲ. ಇದು ಇವರನ್ನ ಇನ್ನಷ್ಟು ಬಡತನಕ್ಕೆ ದೂಡಿತ್ತು. ಈ ಮಧ್ಯೆ ಮಕ್ಕಳಿಗೆ ಶಿಕ್ಷಣ ಕೊಡಿಸುವುದು ತೀರಾ ದೂರದ ಮಾತಾಗಿತ್ತು. ಮುಂದೆ ಜನರಿಗೆ ಕಾಲೋನಿಯನ್ನ ಕಟ್ಟಿಕೊಡುವ ಸಮಯದಲ್ಲಿ ಶಾಲೆಗಾಗಿ ಬಳಸಲು ಮುರಿದ ಕಟ್ಟಡವನ್ನ ನೀಡಲಾಯಿತು. ಸುಮಾರು ಒಂದು ವರ್ಷಗಳ ಕಾಲ ಗೋಪಾಲ್ ವಿದ್ಯಾರ್ಥಿಗಳನ್ನ ಶಾಲೆಗೆ ಕರೆತರಲು ಹರಸಾಹಸ ಪಟ್ಟರು. ಮನೆಗಳಿಗೆ ತೆರಳಿ ಪೋಷಕರ ಮನವೊಲಿಸಿದ್ರು. ಅವರಲ್ಲಿ ಶಿಕ್ಷಣದ ಮಹತ್ವವನ್ನ ಬೀರಿದ್ರು. ಅದಕ್ಕಾಗಿಯೇ ಶಾಲೆಯ ರೂಪವನ್ನ ಬದಲಾಯಿಸುವುದು ಅಗತ್ಯವಾಗಿತ್ತು. ಹಾಗೆಯೇ ತಮ್ಮದೇ ಖರ್ಚಿನಲ್ಲಿ ಸಕಲ ಸೌಕರ್ಯವುಳ್ಳ ಸುಂದರ ಶಾಲೆಯನ್ನ ಕಟ್ಟುವಲ್ಲಿ ಗೋಪಾಲ್ ಅವರು ಯಶಸ್ವಿಯಾಗಿದ್ದರು. ಕೊರೋನಾ ಸಮಯದಲ್ಲಿ ಶಾಲೆಯ ಪರಿವರ್ತನೆ. ಎರಡ್ ಸಾವಿರದ ಇಪ್ಪತ್ತರ ಕೊರೋನಾ ಸಮಯದಲ್ಲಿ ಎಲ್ಲ ಶಾಲೆಗಳು ಮುಚ್ಚಿದ್ವು. ಈ ವೇಳೆ ಗೋಪಾಲ್ ಅವರು ತಮ್ಮ ಬಿಡುವಿನ ಸಮಯವನ್ನ ಬಳಸಿಕೊಂಡು ಶಾಲೆಯ ಪರಿವರ್ತನೆಗೆ ಮುಂದಾದರು. ತಾವೇ ಶಾಲೆಯ ಸುತ್ತಲೂ ಸಸಿಗಳನ್ನ ನೆಡಲು ಪ್ರಾರಂಭಿಸಿದರು. ಪರಿಣಾಮ ವಿದ್ಯಾರ್ಥಿಗಳು ಶಾಲೆಗೆ ಹಿಂದಿರುಗುವಾಗ ಅದು ಉದ್ಯಾನವನವಾಗಿ ಅರಳಿದೆ. ಶಾಲೆಯಲ್ಲಿ ನೀರಿನ ಸಂಪರ್ಕ ಇಲ್ಲದ ಕಾರಣ ಉದ್ಯಾನ ನಿರ್ವಹಣೆಗೆ ಟ್ಯಾಂಕರ್ ನೀರನ್ನ ಇವರು ಖರೀದಿ ಮಾಡಿದ್ರು. ಹೀಗೆ ಶಾಲೆಯ ರೂಪಾಂತರವನ್ನ ನೋಡಿ ವಿದ್ಯಾರ್ಥಿಗಳು ಹೆಚ್ಚು ಆಕರ್ಷಿತರಾದರು.
ಹೆಚ್ಚಿನ ಕೊಠಡಿಗಳಿಗಾಗಿ ಅಧಿಕಾರಿಗಳಿಗೆ ಮನವಿ. ಸದ್ಯ ರಾಜಗಢದ ಸರ್ಕಾರಿ ಶಾಲೆಗೆ ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚುತ್ತಾ ಇದೆ. ಇದರಿಂದ ಹೆಚ್ಚುವರಿ ಕೊಠಡಿಗಳ ಅಗತ್ಯ ಬಂದಿದೆ. ಇದನ್ನ ಗೋಪಾಲ್ ಅವರು ಈಗಾಗಲೇ ಅಧಿಕಾರಿಗಳ ಗಮನಕ್ಕೆ ತಂದಿದ್ದಾರೆ. ಅಲ್ಲದೆ ಶಾಲೆಗೆ ಸ್ಮಾರ್ಟ್ ಶಿಕ್ಷಣವನ್ನ ಪರಿಚಯಿಸುವ ಗುರಿಯನ್ನು ಇವರು ಹೊಂದಿದ್ದಾರೆ. ಒಟ್ನಲ್ಲಿ ವಿದ್ಯಾರ್ಥಿಗಳ ಬಾಳಿಗೆ ಬೆಳಕಾಗುವ ಮಹದಾಸೆ ಹೊಂದಿರುವ ಹಾಗೂ ಬಣ್ಣನೆಗೆ ನಿಲುಕದ ಗುರುವಿನ ಸೇವೆ ಸದಾ ಹೀಗೆ ಇರಲಿ. ಇವರಿಗೆ ನಮ್ಮದೊಂದು ಸಲಾಂ ಕೂಡ ಇರಲಿ. Bureau report, Zee Kannada News.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.